ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗನ ಚರಣರ ನೆನೆದು ಈಗ ವೀರಭದ್ರ ಅಂಗಡಿ ವೀರಭದ್ರ ಸ್ವಾಮಿ ದೇವಾಲಯದಲ್ಲಿ ಸಂಜೆ ತುಂಬ ಅದ್ಧೂರಿಯಾದಂಥ ಕಾರ್ಯಕ್ರಮ ಕರಗದ ಪ್ರಯುಕ್ತ ಹಾಗೂ ವೀರಭದ್ರ ಸ್ವಾಮಿಯವರ ಒಂದು ದೇವಸ್ಥಾನದ ಸಂಪೂರ್ಣ ಅನುಗ್ರಹ ಇರುತ್ತೆ. ಆದ್ದರಿಂದ ನಾವು ಅವತ್ತು ಐದು ಗಂಟೆಗೆ ಪಲ್ಲಕ್ಕಿ ಉತ್ಸವವನ್ನು ಮಾಡಿ ಆ ಪಲ್ಲಕ್ಕಿ ಉತ್ಸವ ರಾಜಬೀದಿಗಳಲ್ಲಿ ಬರೋ ಥರ ಮಾಡಿದ್ದೇವೆ. ಏನು ಪಲ್ಲಕ್ಕಿ ಉತ್ಸವದಲ್ಲಿ ತುಂಬ ವಿಜೃಂಭಣೆಯಿಂದ ಎರಡು ವೀರಭದ್ರರು, ಒಂದು ಹಗೋರಿ, ಭದ್ರಕಾಳಿ, ಏಳು ಜನ ವಾದ್ಯದವರು, ಒಂದು ನಾದಸ್ವರ ಹಾಗೂ ನಂದಿಧ್ವಜ ಮತ್ತು ಗಾರಡಿ ಗೊಂಬೆಗಳು ಏನು ಕಾರ್ಯಕ್ರಮ ಇರುತ್ತೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ನಮ್ಮ ಇದೇ ಮುಳುಬಾಗಿಲು ಏನು ನಿವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಪ್ರಭಾಕರ್ ಸರ್ ಅವರು ಹಾಗೂ ವೀರಶೈವ ಜನಾಂಗದವರು ಹಾಗೂ ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನದ ಸದ್ಭಕ್ತರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ತಾವುಗಳೆಲ್ಲರೂ ಐದು ಗಂಟೆಗೆ ಶ್ರೀ ಅಂಗಡಿ ವೀರಭದ್ರ ಸ್ವಾಮಿ ದೇವಾಲಯ, ಬಸವನ ಬೀದಿ, ಒನಕೆ ಕರಗ ಆಗ್ತಕ್ಕಂಥ ಮುಂದಿನ ದೇವಸ್ಥಾನನೇ ಅಂಗಡಿ ವೀರಭದ್ರ ಸ್ವಾಮಿ ದೇವಾಲಯ. ಆದ್ದರಿಂದ ತಾವೆಲ್ಲರೂ ಬಂದು ವೀರಭದ್ರ ಸ್ವಾಮಿ ದೇವರಿಗೆ ಪೂಜೆ ಸಮರ್ಪಿಸಿ ಹಾಗೂ ಅವರ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮವನ್ನು ನೋಡಿ ಆನಂದಿಸಬೇಕು ಎಂದು ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ. ವಿಠಲನಾರಾಯಣ ಸ್ವಾಮಿ ದೇವಸ್ಥಾನದ ಸರ್ಕಲಲ್ಲಿ ಒಂದು ಬೆಂಕಿಯ ಒಂದು ಪ್ರದರ್ಶನ ಇರುತ್ತೆ ಹಾಗೂ ಗುನಗಂಟಪಾಳ್ಯ ಸರ್ಕಲ್ನಲ್ಲೂ ಒಂದು ಬೆಂಕಿಯ ಪ್ರದರ್ಶನ ಇರುತ್ತೆ. ಆದ್ದರಿಂದ ಅಗ್ನಿ ಅಗ್ನಿದು ಪ್ರದಕ್ಷಿಣೆ ಇರುತ್ತೆ. ಆದ್ದರಿಂದ ತಾವೆಲ್ಲರೂ ಬಂದು ಅದನ್ನು ವೀಕ್ಷಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲರೂ ತಪ್ಪದೇ ಹಾಗೂ ನಂದಿಧ್ವಜ, ವೀರಗಾಸೆ ಕುಣಿತ ಮತ್ತು ಡೊಳ್ಳು ಕುಣಿತ ಹಾಗೂ ಗಾರುಡಿ ಗೊಂಬೆಗಳಿರುತ್ತೆ. ಎಲ್ಲ ಭಕ್ತಾದಿಗಳು, ಭಕ್ತವೃಂದದವರು ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕೆಂದು ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.